ಹಾಸನದ ಹೈವೇನಲ್ಲಿ ಚನ್ನರಾಯಪಟ್ಟಣದ ಹತ್ರ ಒಂದು ದಾರುಣ ಘಟನೆ ಸ್ನೇಹಿತರೆ. ಎಲ್ಲರೂ ಕಾರ್ ತಗೊಬೇಕು, ಅಷ್ಟು ಏರ್ ಬ್ಯಾಗ್ ಇರಬೇಕು, ಸೇಫ್ಟಿ ಆಗಿರ್ಬೇಕು ಅಂದ್ಬಿಟ್ಟು ಕಾರ್ ತಗೊಂತೀವಿ. ಆದ್ರೆ ಒಂದು ಮಾಡೋ ಸಣ್ಣ ತಪ್ಪಿಂದ ಜೀವಕ್ಕೆ ಹಾನಿಯಾಗಿದೆ ಇವತ್ತು. ನೋಡಿ, Fortuner ಕಾರು ನಲ್ವತ್ತು ನಲ್ವತ್ತೈದು ಲಕ್ಷ ಆಗ್ಬೋದು ಈ ಕಾರ್ಗೆ. ಈ ಕಾರ್ ಅದೆಷ್ಟು ವೇಗವಾಗಿ ಬಂದಿದೆ ಅಂದ್ರೆ ಬಂದು ಗುದ್ದಿರೋ ಫೋರ್ಸ್ಗೆ ಟಾಟಾ ಏಸಿ ಎರಡು ಪೀಸ್ ಆಗೋಗಿದೆ. ನೋಡ್ಬೋದು ನೀವಿಲ್ಲಿ. ಸೊ ಈ ಕಾರಲ್ಲಿ ಒಂದು ಏರ್ ಬ್ಯಾಗ್ ಕೂಡ ಓಪನ್ ಆಗಿಲ್ಲ, because ಅವರು ಸೀಟ್ ಬೆಲ್ಟ್ ಹಾಕಿಲ್ಲ. ಸೀಟ್ ಬೆಲ್ಟ್ ಹಾಕಿಲ್ದಿರೋ ಒಂದೇ ಕಾರಣಕ್ಕೋಸ್ಕರ ಇಂಥ ಒಂದು ಸೇಫ್ಟಿ ಕಾರಲ್ಲೂ ಕೂಡ ಜೀವಹಾನಿಯಾಗಿದೆ. ಒಂದು ಎಂಟತ್ತು ಪಲ್ಟಿ ಹೊಡೆದಿದೆ ಅಂತ ನೋಡ್ಬೋದು ನೀವು. ಒಂದು ಏರ್ ಬ್ಯಾಗ್ ಕೂಡ ಓಪನ್ ಆಗಿಲ್ಲ. ಆ, ಒಂದು ಎಂಟು ಜನ ಇದ್ರು ಅಂತ ಹೇಳ್ತಾರೆ. ಸ್ಪಾಟ್ ಅಲ್ಲಿ ಒಬ್ರು ಹೋಗ್ಬಿಟ್ಟಿದ್ದಾರೆ. ಒಂದು ಬಾಡಿನೇ ಹೊರಗಡೆ ಕಿತ್ಕೊಂಡು ಬಂದ್ಬಿಟ್ಟಿದೆ ಗ್ಲಾಸ್ ಇಂದ, ಆ ಕಾರು ಉಲ್ಟಾ ಪಲ್ಟಿ ಹೊಡಿಬೇಕಾದ್ರೆ. ನೋಡಿ, ತುಂಬಾ ಸೇಫ್ ಆಗಿರ್ಬೇಕು. ಈ ಕಾರ್ ಎಷ್ಟು ಸ್ಪೀಡ್ ಆಗಿ ಬಂದಿದ್ದಾನೆ ಅಂದ್ರೆ ಬಂದು ಬ್ರೇಕ್ ಹೊಡೆದ ತಕ್ಷಣ ಆ ರೈಟ್ ಸೈಡ್ ವೀಲೇ ಕಟ್ ಆಗಿ ಹೋಗಿದೆ. ಡ್ರೈವರ್ ಸೈಡ್ ಅಲ್ಲಿ ಇರುತ್ತಲ್ಲ ವೀಲು Fortuner ಕಾರ್ದು, ಆ ವೀಲ್ ಕಟ್ಟಾಗಿ ಅದನ್ನ ಟಾಟಾ ಎಸಿಲಿ ಹಾಕಿದಾರೆ ಅಲ್ಲಿ. ಅದೆಷ್ಟು ವೇಗವಾಗಿ ಬಂದಿದ್ದಾರೆ ಅಂದ್ರೆ ನೋಡಿ, ಟಾಟಾ ಏಸಿ ಬಾಡಿನೇ ಕಿತ್ಕೊಂಡ್ಬಿಟ್ಟಿದೆ ವಾಪಸ್ಸು. ಆ ಟೈರ್ ನ ತೆಗೆದ್ಬಿಟ್ಟು ಇಲ್ಲಿ ಹಾಕಿದ್ದಾರೆ Fortuner ಕಾರ್ದು ಡ್ರೈವರ್ ಸೈಡ್ ಟೈರ್ ಇದು. ಆ ಟೈರ್ ಮಾರ್ಕ್ ಕೂಡ ರೋಡಲ್ಲಿ ಹಂಗೆ ಕಾಣಿಸುತ್ತೆ ಇವಾಗ್ಲೂ ಕೂಡ. ಅಷ್ಟು ಫಾಸ್ಟ್ ಆಗಿ ಬಂದ್ಬಿಟ್ಟು ಆ ರೊಟೇಟ್ ಆಗಿದೆ ಅಲ್ಲಿ ವೀಲ್ ನೋಡಿ. ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಆ, ದಯವಿಟ್ಟು ಸೀಟ್ ಬೆಲ್ಟ್ ಹಾಕಿ ಫಸ್ಟ್, ಜೀವ ಉಳಿಸ್ಕೊಳ್ಳಿ. ವೆಹಿಕಲ್ಗಳಾದ್ರೆ ತಗೊಬೋದು ಬೇಕಂದ್ರೆ, ನಿಮ್ಮಿಂದ ಆಪೋಸಿಟ್ ಬರೋನ್ಗೂ ಕೂಡ ತೊಂದರೆ. ದಯವಿಟ್ಟು ಸೀಟ್ ಬೆಲ್ಟ್ ಹಾಕಿ, ಕಾರಲ್ಲಿ ಕುತ್ಕೊಳ್ಳೋ ಪ್ರತಿಯೊಬ್ರು ಹಾಕಿ ಅಂತ ಕೇಳ್ಕೊಂತೀನಿ ನಾನು.